ಆತ ಮಾಡಿದ ಆ ತಪ್ಪಿಗೆ ಇಡೀ ಊರೇ ಅವನನ್ನ ದೇವ್ರು ಅಂತ ಪೂಜಿಸ್ತಿದ್ದಿದ್ಯಾಕೆ? ಕಾಲಿನ ಕಸಕ್ಕಿಂತಲೂ ಕೀಳಾಗಿ ನೋಡ್ತಿದ್ದ ಜನರೇ ಅವನ ಶಕ್ತಿಯನ್ನ ಕಂಡು ನಿಂತಲ್ಲೇ ಚಡ್ಡಿ ಒದ್ದೆ ಮಾಡ್ಕೊಂಡಿದ್ಯಾಕೆ? ಬ್ರಹ್ಮಾಂಡದ ನಿಗೂಢ ಶಕ್ತಿಯೊಂದು ಒಬ್ಬ ಸಾಮಾನ್ಯನ ಒಳಹೊಕ್ಕರೆ ಅವನ ಜೀವನದಲ್ಲಿ ಏನೇನಾಗುತ್ತೆ? ಇಡೀ ಕರ್ನಾಟಕವೇ ಬೆಚ್ಚಿ ಬೆರಗಾಗಿ ಕೇಳ್ತಿರೋ ವಾಲಿ ಆಡಿಯೋ ಸೀರೀಸ್ನ ಈ ಕಥೆಯನ್ನ ಸಂಪೂರ್ಣವಾಗಿ ಈಗ್ಲೇ ಕೇಳಿ ನೋಡಿ. ಏನೇ ಆಗ್ಲಿ, ಸೂರ್ಯ ಮುಳುಗಿದ ನಂತರ ಯಾರು ಮನೆಯಿಂದ ಹೊರಗ್ ಬರ್ಕೂಡ್ದು. ರಾತ್ರಿ ಹೊತ್ತು ಯಾರೇ ಬಂದು ಬಾಗ್ಲು ತಟ್ಟಿದ್ರು ಯಾವ ಕಾರಣಕ್ಕೂ ಬಾಗ್ಲು ತೆಗಿಬೇಡಿ ಅಂತ ಕಮರಿಗುಡ್ಡ ಗ್ರಾಮದ ಪಂಚಾಯಿತಿ ಕಟ್ಟಡದೊಳಗೆ ಒಂದು ಪಂಜಿನ ಮಂದ ಬೆಳಕಿನಲ್ಲಿ ಗ್ರಾಮದ ಮುಖ್ಯಸ್ಥರ ಗಟ್ಟಿ ಧ್ವನಿ ಪ್ರತಿಧ್ವನಿಸುತ್ತಿತ್ತು. ಆ ಧ್ವನಿಯಲ್ಲಿ ಅಧಿಕಾರಕ್ಕಿಂತ ಹೆಚ್ಚಾಗಿ ಆತಂಕವಿತ್ತು. ಅಲ್ಲಿ ಸೇರಿದ್ದ ಗ್ರಾಮಸ್ಥರ ಮುಖದಲ್ಲಿ ಭಯದ ಛಾಯೆ ಸ್ಪಷ್ಟವಾಗಿ ಮೂಡಿದ್ದವು. ಒಬ್ಬ ತಾಯಿ ತನ್ನ ಮಗುವನ್ನು ಎದೆಗವಿಚಿಕೊಂಡಿದ್ದರೆ, ಇನ್ನೊಬ್ಬ ವೃದ್ಧ ತನ್ನ ಊರುಗೋಲನ್ನು ಗಟ್ಟಿಯಾಗಿ ಹಿಡಿದಿದ್ದ. ಪಶ್ಚಿಮ ಘಟ್ಟಗಳ ಮಡಿಲಲ್ಲಿ ಅಡಗಿದ್ದ ಆ ಸುಂದರ ಗ್ರಾಮದ ಮೇಲೆ ಈಗ ಭಯದ ಕರಿನೆರಳು ಆವರಿಸಿತ್ತು. ಪಕ್ಕದ ಹಳ್ಳಿಗಳ ಮೇಲೆ ದಾಳಿ ಮಾಡಿ ಎಲ್ಲವನ್ನು ದೋಚಿ ಅಡ್ಡ ಬಂದವರನ್ನ ನಿರ್ದಯವಾಗಿ ಕೊಂದು ಹೆಣ್ಣು ಮಕ್ಕಳ ಮಾನಹರಣ ಮಾಡುತ್ತಿದ್ದ ಡಕಾಯಿತರ ಗುಂಪು ತಮ್ಮ ಊರಿನ ಸುತ್ತಮುತ್ತ ಓಡಾಡುತ್ತಿದ್ದಾರೆ ಎಂಬ ಸುದ್ದಿ ಎಲ್ಲರ ನಿದ್ದೆಗೆಡಿಸಿತ್ತು. ಮುಖ್ಯಸ್ಥರ ಎಚ್ಚರಿಕೆಗೆ ಎಲ್ಲರೂ ಮೌನವಾಗಿ ತಲೆಯಾಡಿಸಿ ಭಾರವಾದ ಹೆಜ್ಜೆಗಳನ್ನ ಇಡುತ್ತಾ ತಮ್ಮ ತಮ್ಮ ಮನೆಗಳತ್ತ ಹೊರಟರು. ಇದಾದ ಸ್ವಲ್ಪ ಹೊತ್ತಲೇ ಊರಿನ ಕೆರೆ ಕಟ್ಟೆಯಿಂದ ಹಿತ್ತಾಳೆಯ ಕೊಡದಲ್ಲಿ ನೀರು ಹೊತ್ತು ಸುಮಾರು 17 ವರ್ಷದ ಹುಡುಗಿ ವಸುಂಧರ ಮನೆ ಕಡೆಗೆ ಆತುರವಾಗಿ ಹೆಜ್ಜೆ ಹಾಕುತ್ತಿದ್ದಳು. ಅವಳನ್ನ ಕಂಡರೆ ಇಡೀ ಕಮರಿಗುಡ್ಡಕ್ಕೆ ಹೆಮ್ಮೆಯಿತ್ತು. ನೋಡೋಕೆ ಅಪ್ಸರೆಯನ್ನು ನಾಚಿಸುವಂತಿದ್ದರೂ ಅವಳ ಧೈರ್ಯ ಸಾಹಸಕ್ಕೆ ಇಡೀ ಊರೇ ತಲೆಬಾಗುತ್ತಿತ್ತು. ಆದರೆ ಇವತ್ತು ಅವಳ ಮುಖದಲ್ಲಿ ಆ ಧೈರ್ಯದ ಲವಶೇಷವೂ ಕಾಣಿಸ್ತಿರ್ಲಿಲ್ಲ. ಇಂದು ಕಾಡಿನ ದಾರಿಯಲ್ಲಿ ಕೇಳಿಸುತ್ತಿದ್ದ ಅವಳ ಕಾಲಿನ ಸಪ್ಪಳ ಕೂಡ ಅವಳಿಗೆ ಭಯ ಹುಟ್ಟಿಸುತ್ತಿತ್ತು. ಇತ್ತ ಸೂರ್ಯ ಮುಳುಗುತ್ತಿದ್ದ. ಅವನ ಕೇಸರಿ ಬಣ್ಣದ ಕಿರಣಗಳು ಮರಗಳ ಹಿಂದೆ ಮಾಯವಾಗುತ್ತಿದ್ದಂತೆ ಕತ್ತಲು ತನ್ನ ಕರಾಳ ಬಾಹುಗಳನ್ನ ಭಯಂಕರವಾಗಿ ಚಾಚುತ್ತಿತ್ತು. ಅಷ್ಟರಲ್ಲೇ ಏನಾಗ್ಬಾರ್ದು ಅಂತ ಅವಳು ಅಂದುಕೊಂಡಿದ್ಲು ಅದು ಹಾಗೆ ಹೋಯ್ತು. ಪೊದೆಗಳ ಮರೆಯಿಂದ ಹತ್ತಾರು ಡಕಾಯಿತರು ಅವಳ ದಾರಿಗೆ ಅಡ್ಡ ಬಂದರು. ಅವರ ಬಟ್ಟೆಗಳು ಕೊಳಕಾಗಿದ್ದವು. ಅವರ ಕಣ್ಣುಗಳಲ್ಲಿ ಕ್ರೌರ್ಯ ತುಂಬಿತ್ತು. ಅವರನ್ನು ಕಂಡ ವಸುಂಧರ ಒಂದು ಕ್ಷಣವೂ ಯೋಚಿಸದೆ ಕೈಯಲ್ಲಿದ್ದ ಕೊಡವನ್ನ ಅಲ್ಲೇ ಬಿಸಾಕಿ ಜೀವ ಉಳಿಸಿಕೊಳ್ಳೋಕೆ ಕಾಡಿನ ಕಡೆಗೆ ಓಡೋಕೆ ಶುರು ಮಾಡಿದ್ಲು. ಹೈ ನಿಲ್ಸ್ರೋ ಎಂಬ ಗಟ್ಟಿ ಧ್ವನಿ ಅವರ ಕ್ರೂರತೆಯನ್ನ ಭಂಗ ಮಾಡ್ತು. ಇಡೀ ಗುಂಪೆ ಆ ಧ್ವನಿ ಬಂದ ದಿಕ್ಕಿನಂತ ತಿರುಗಿ ನೋಡ್ತು. ಅಲ್ಲಿ 18 ವರ್ಷದ ಯುವಕ ವಾಲಿ ನಿಂತಿದ್ದ. ನೋಡೋಕೆ ತೆಳಗಿದ್ದ, ಗುಂಗುರು ಕೂದಲಿನ ಸಾಮಾನ್ಯ ಹುಡುಗ ಅವನು. ಆದರೆ ಅವನ ಕಣ್ಣುಗಳಲ್ಲಿ ಬೆಂಕಿಯ ಕಿಡಿ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಅವತ್ತು ಅದೇ ದಾರಿಯಲ್ಲಿ ಹೋಗುತ್ತಿದ್ದ ವಾಲಿ ಇದ್ದಕ್ಕಿದ್ದಂತೆ ಕೇಳಿಸಿದ ವಸುಂಧರಳ ಚೀರಾಟ ಕೇಳಿ ಅಲ್ಲಿಗೆ ಓಡ್ ಬಂದಿದ್ದ. ಓಹೋ, ಹೀರೋ ಬಂದಲ್ಲೋ ಇವನ್ ಯಾರೋ ನರ್ಪೇತ್ಲ ನಮಗೆ ಎದುರು ನಿಲ್ತಾನಂತೆ, ಏ ಮರಿ, ಒಂದು ಹುಡುಗಿಗೋಸ್ಕರ ಪ್ರಾಣ ಕಳ್ಕೊಳಕ್ ಬಂದಿದ್ಯಾ ಅಂತ ಡಕಾಯ್ತರ ಲೀಡರ್ ವ್ಯಂಗ್ಯವಾಗಿ ಮಾತಾಡ್ದ. vali ಏನನ್ನೂ ಮಾತನಾಡದೆ ಎಲ್ಲರನ್ನ ದುರ್ಗುಟ್ಕೊಂಡು ನೋಡ್ತಾ ನಿಂತ. ಅವರೆಲ್ಲ ಮತ್ತೆ ಅಟ್ಟಹಾಸದ ನಗೆಯನ್ನ ಬೀರ್ತಾ ಅವನ ಕಡೆ ನಿಧಾನವಾಗಿ ಹೆಜ್ಜೆ ಹಾಕ್ತಿದ್ರು. ಇಷ್ಟೊಂದು ಜನರ ಮುಂದೆ ಅವನ ಆಟ ನಡೆಯೋದಿಲ್ಲ ಅಂತ ಅವನಿಗೆ ಗೊತ್ತಿತ್ತು. ಆದ್ರೂ ವಸುಂಧರಳನ್ನ ಹೇಗಾದ್ರೂ ಉಳಿಸಬೇಕೆಂಬ ಒಂದೇ ಛಲ ಅವನಲ್ಲಿತ್ತು. ಆದರೆ ಇನ್ನೇನು ಅವರೆಲ್ಲ ವಾಲಿಗೆ ಹೊಡೆಯೋ ಮುಂಚೆನೆ ಅಲ್ಲೊಂದು ಅನಿರೀಕ್ಷಿತ ಅತಿಮಾನುಷ ಘಟನೆ ನಡೆದು ಹೋಯ್ತು. ಸಣ್ಣ ಹೆದರಿಕೆಯಲ್ಲಿ ನಡುತ್ತಿದ್ದ ವಾಲಿಯ ಬಲಗೈಯಿಂದ ಇದ್ದಕ್ಕಿದ್ದ ಹಾಗೆ ಒಂದು ಪ್ರಕಾಶಮಾನವಾದ ನೀಲಿ ಬೆಳಕು ಚಿಮ್ಮಿತು. ಅದು ಕಣ್ಣು ಕೋರೈಸುವಂತಿತ್ತು. ಆ ಬೆಳಕು ಮಿಂಚಿನ ಬಳ್ಳಿಯಂತೆ ಹರಿದು ಅಲ್ಲಿದ್ದ ಎಲ್ಲ ಡಕಾಯಿತರ ದೇಹವನ್ನ ಕ್ಷಣಾರ್ಧದಲ್ಲಿ ಬರ್ಬರವಾಗಿ ಕತ್ತರಿಸ್ಬಿಡ್ತು. ಆ ಮಿಂಚಿನ ಬೆಳಕಿನಿಂದ ಅದೇನೋ ವಿಚಿತ್ರವಾದ ಝೇಂಕಾರದ ಶಬ್ದ ಕೇಳಿಸ್ತಿತ್ತು. ಆಹ್ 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 ಎಂಬ ನೋವಿನ ಚೀರಾಟ ಇಡೀ ಕಾಡನ್ನ ಹಬ್ಬಿತು. ಮರುಕ್ಷಣವೇ ಎಲ್ಲ ಡಕಾಯಿತರು ಇದ್ದಲ್ಲೇ ಸುಟ್ಟು ಕರಕಲಾಗಿ ಬೂದಿಯ ರಾಶಿಯಾಗಿ ಬಿದ್ದಿದ್ದರು. ಸುತ್ತಲೂ ಸುಟ್ಟ ಮಾಂಸದ ವಾಸನೆ ಹರಡಿತ್ತು. vali ಸಂಪೂರ್ಣವಾಗಿ ಶಾಕ್ ಆಗಿದ್ದ. ಅವನಿಗೆ ಏನಾಯ್ತು ಅಂತಲೇ ಅರ್ಥವಾಗಲಿಲ್ಲ. ಅವನು ಕಣ್ಣು ಮಿಟುಕಿಸುವುದರ ಒಳಗೆ ಎಲ್ಲವೂ ಮುಗಿದು ಹೋಗಿತ್ತು. ಆ ಭಯಾನಕ ದೃಶ್ಯವನ್ನು ನೋಡಿ ವಸುಂಧರ ಕೂಡ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. vali ಅವಳ ಬಳಿ ಓಡಿ ಹೋಗಿ ವಸು ವಸು ಅಂತ ಅವಳನ್ನ ತಟ್ಟಿದ. ಅಷ್ಟರಲ್ಲಿ ವಸುಂಧರಳ ಚೀರಾಟ ಕೇಳಿ ಊರಿನ ಜನರೆಲ್ಲ ಪಂಜುಗಳನ್ನ ಹಿಡಿದು ಅಲ್ಲಿಗೆ ಓಡಿ ಬಂದರು. ಅವರು ನೋಡಿದ್ದು ಸುಟ್ಟು ಕರಕಲಾದ ಡಕಾಯಿತರ ಶವಗಳ ಮಧ್ಯೆ ಪ್ರಜ್ಞೆ ತಪ್ಪಿದ ವಸುಂಧರಳನ್ನ ಹಿಡಿದು ಕುಳಿತಿದ್ದ ವಾಲಿಯನ್ನ. ಊರಿನ ಮುಖ್ಯಸ್ಥರು ಮುಂದೆ ಬಂದು, vali, ಏನಪ್ಪ ಇದು, ನೀನೊಬ್ಬನೇ ಇಷ್ಟು ಜನರನ್ನ ಕೊಂದಾಕಿದ್ಯಾ, ನಿನ್ನಲ್ಲಿ ಇಂಥ ಶಕ್ತಿ ಹೇಗ್ ಬಂತು ಅಂತ ಆಶ್ಚರ್ಯದಿಂದ ಕೇಳಿದರು. vali ತಾನೇನು ಮಾಡಿಲ್ಲ ಅಂತ ಅವನು ಬಾಯಿ ತೆರೆಯುವಷ್ಟರಲ್ಲಿ ಇನ್ನೊಬ್ಬ ಗ್ರಾಮಸ್ಥ, ನೋಡಿದ್ರಾ ನಮ್ಮೂರಿನ ಹುಡುಗ ಎಂಥ ಪರಾಕ್ರಮಿ, ಇವನು ನಮ್ಮ ಕಬರಿಗುಡ್ಡದ ರಕ್ಷಕ, ಇವನೇ ನಮ್ಮ ಹೀರೋ ಅಂತ ಕೂಗಿದ್ದ. ಆ ಮಾತು ಕೇಳಿ ಇಡೀ ಗ್ರಾಮಸ್ಥರು ವಾಲಿಗೆ ಜೈ, ನಮ್ಮ ಹೀರೋ ವಾಲಿಗೆ ಜೈ ಅಂತ ಘೋಷಣೆ ಕೂಗಲು ಆರಂಭಿಸಿದರು. vali ಗಾಬರಿಯಿಂದ ಎಲ್ಲರನ್ನೂ ನೋಡುತ್ತಿದ್ದ. ಇದೇನಿದು, ಇದ್ಯಾವುದನ್ನು ನಾನು ಮಾಡಿಲ್ಲ, ನನ್ನ ಕೈಯಿಂದ ಬಂದ ಆ ಬೆಳಕು ಎಲ್ಲರನ್ನೂ ಕೊಂದಿದ್ದು. ಇಷ್ಟಕ್ಕೂ ಆ ಬೆಳಕನ್ನ ಇದುವರೆಗೂ ನಾನು ನೋಡಿಲ್ಲ. ಆದ್ರೆ ನಾನು ಸತ್ಯ ಹೇಳಿದ್ರೆ ಯಾರು ನಂಬುತ್ತಾರೆ? ನನ್ನನ್ನು ಹುಚ್ಚ ಅಂತ ಹೊಡೆದು ಊರಾಚೆ ಹಾಕ್ತಾರಷ್ಟೇ ಅಂತ ಅನ್ಕೊಂಡ ಅವನ ಮನಸ್ಸು ಗೊಂದಲದಲ್ಲಿ ಮುಳುಗಿತ್ತು. ಇತ್ತ ಅವನ ಮಾತುಗಳನ್ನ ಕೇಳುವ ಸ್ಥಿತಿಯಲ್ಲಿ ಯಾರೂ ಇರಲಿಲ್ಲ. ಹಠಾತ್ತಾಗಿ ಬಂದ ಈ ಪ್ರಶಂಸೆ ಮತ್ತು ಹೀರೋ ಪಟ್ಟ ಅವನಿಗೆ ಭಯವನ್ನು ಹುಟ್ಟಿಸಿತು. ಊರಿನ ಜನರೆಲ್ಲ ಸೇರಿ ವಾಲಿಯನ್ನು ಮೆರವಣಿಗೆಯಲ್ಲಿ ಗ್ರಾಮದ ಒಳಗೆ ಕರೆತಂದರು. ಅವನ ತಂದೆ ವೀರಣ್ಣ ಮತ್ತು ತಾಯಿ ಸರ್ವಮಂಗಳ ತಮ್ಮ ಮಗನ ಸಾಹಸ ಕೇಳಿ ಹೆಮ್ಮೆಯಿಂದ ಬೀಗುತ್ತಿದ್ದರು. ಊರಿನ ಮುಖ್ಯಸ್ಥರು, ವೀರಣ್ಣ, ನಿನ್ನ ಮಗ ಸಾಮಾನ್ಯನಲ್ಲ, ಅವನಲ್ಲಿರುವ ಈ ಶಕ್ತಿಗೆ ಸರಿಯಾದ ತರಬೇತಿ ಬೇಕು. ನಾವು ಅವನನ್ನ ದೇಶದಲ್ಲೇ ಪ್ರತಿಷ್ಠಿತವಾದ ಮೌರ್ಯ ಅಕಾಡೆಮಿಗೆ ಸೇರಿಸಲು ನಿರ್ಧರಿಸಿದ್ದೇವೆ. ಅಲ್ಲಿ ಅವನು ಶ್ರೇಷ್ಠ ಮಾರ್ಷಲ್ ಆರ್ಟ್ಸ್ ಕಲಿತು ನಮ್ಮ ಊರಿಗೆ ಕೀರ್ತಿ ತರುತ್ತಾನೆ ಅಂತ ಘೋಷಿಸಿದ್ರು. ಈ ಮಾತು ಕೇಳಿ ವಾಲಿಗೆ ಕಾಲ್ ಕೆಳಗಿನ ಭೂಮಿಯೇ ಕುಸಿದ ಹಾಗಾಯ್ತು. ಮಾರ್ಷಲ್ ಆರ್ಟ್ಸ್ ಅಕಾಡೆಮಿನ? ನನ್ನಲ್ಲಂತ ಶಕ್ತಿ ಏನಿದೆ? ಅಯ್ಯೋ, ನಾನು ಅಲ್ಲಿಗೆ ಹೋಗಿ ಏನ್ ಮಾಡ್ಲಿ ಅಂತ ಅವನು ಮನಸ್ಸಿನಲ್ಲೇ ಒದ್ದಾಡುತ್ತಿದ್ದ. ಇತ್ತ ವಸುಂಧರಳಿಗೆ ಪ್ರಜ್ಞೆ ಬಂದ ತಕ್ಷಣ ತನ್ನನ್ನು ಕಾಪಾಡಿದ್ದ ವಾಲಿಯ ಮುಂದೆ ನಿಂತು ಅವನ ಕಣ್ಣಲ್ಲಿ ಕಣ್ಣಿಟ್ಟು, vali, ನೀನು ನನಗೋಸ್ಕರ ಇಷ್ಟು ದೊಡ್ಡ ಸಾಹಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನೀನು ಹೀರೋ ಅಂತ ನನಗೆ ಮೊದ್ಲೇ ಗೊತ್ತಿತ್ತು. ನೀನು ಮೌರ್ಯ ಅಕಾಡೆಮಿಯಿಂದ ವಾಪಸ್ ಬಂದ್ಮೇಲೆ ನಾವಿಬ್ರು ಮದ್ವೆ ಆಗೋಣ ಅಂತ ನಾಚಿಕೆಯಿಂದ ಹೇಳಿ ಅಲ್ಲಿಂದ ಓಡಿ ಹೋದಳು. ಈಗ ವಾಲಿಗೆ ತಪ್ಪಿಸಿಕೊಳ್ಳಲು ದಾರಿಯೇ ಇರಲಿಲ್ಲ. ಒಂದು ಕಡೆ ಊರಿನವರ ಒತ್ತಡ, ಇನ್ನೊಂದು ಕಡೆ ವಸುಂಧರಳ ಮಾತು. ಅವನು ಅನಿವಾರ್ಯವಾಗಿ ಮೌರ್ಯ ಅಕಾಡೆಮಿಗೆ ಹೋಗಲೇಬೇಕಾದ ಪರಿಸ್ಥಿತಿಯಲ್ಲಿ ಸಿಕ್ಕಿ ಹಾಕಿಕೊಂಡ. ಊರಿನ ಮುಖ್ಯಸ್ಥರೆಲ್ಲ ಸೇರಿ ವಾಲಿಗೆ ಮೌರ್ಯ ಅಕಾಡೆಮಿಯಲ್ಲಿ ಮೆರಿಟ್ ಸೀಟ್ ಕೊಡಿಸಿದರು. ಅವನ ಕುಟುಂಬದ ಸ್ಥಿತಿ ನೋಡಿ ಅಕಾಡೆಮಿಯವರು ಅವನ ತಂದೆ ತಾಯಿಗೂ ಅಕಾಡೆಮಿಯ ಸಮೀಪದಲ್ಲೇ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಟ್ಟರು. ಯಾವ ಶಕ್ತಿಯೂ ಇಲ್ಲದ ವಾಲಿಗೆ ಇದೆಲ್ಲವನ್ನು ಕಂಡು ಭಯವಾದರೂ ನನ್ನಿಂದಾಗಿ ತಂದೆ ತಾಯಿಗೆ ಉಳಿದುಕೊಳ್ಳಲು ಒಂದು ಸೂರು, ತಿನ್ನಲು ಒಂದು ಹೊತ್ತಿನ ಊಟಕ್ಕಾದರೂ ದಾರಿಯಾಯ್ತಲ್ಲ ಅಂತ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡ. ಈ ಮೌರ್ಯ ಅಕಾಡೆಮಿ ಅದು ಕೇವಲ ಒಂದು ಶಾಲೆ ಆಗಿರಲಿಲ್ಲ, ಅದೊಂದು ಶಕ್ತಿವಂತರ ಸಾಮ್ರಾಜ್ಯ. ಅಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಒಂದೊಂದು ಕಲೆಯಲ್ಲೂ ನಿಪುಣರಾಗಿದ್ದರು. ಇತ್ತ ಕಾಡಿನಿಂದ ಬಂದ ನೋಡೋಕೆ ತೆಳ್ಳಗಿದ್ದ ವಾಲಿಯನ್ನ ಅವರೆಲ್ಲರೂ ಕೀಳಾಗಿ ನೋಡುತ್ತಿದ್ದರು. ಅವನನ್ನು ಕಾಡು ಮನುಷ್ಯ ಅಂತ ಗೇಲಿ ಮಾಡ್ತಿದ್ರು. ಒಂದೊಂದು ದಿನವನ್ನು ಅಲ್ಲಿ ಕಳೆಯೋದು ವಾಲಿಗೆ ದೊಡ್ಡ ಸಾಹಸವೇ ಆಗೋಗಿತ್ತು. ಇನ್ನು ಈ ಮೌರ್ಯ ಅಕಾಡೆಮಿಗೆ ಬಳುವಳಿಯಾಗಿ ಬಂದಿರೋ ರೀತಿ ಸೀನಿಯರ್ಸ್ಗಳ ರ್ಯಾಗಿಂಗ್ಗೆ ಆಲ್ರೆಡಿ vali ಬಲಿಯಾಗೋಗ್ಬಿಟ್ಟಿದ್ದ. ಊರಿನಲ್ಲಿ ಹೀರೋ ಆಗಿದ್ದ vali ಈಗ ದೊಡ್ಡ ಝೀರೋ ಆಗ್ಬಿಟ್ಟಿದ್ದ. ತನಗಿಂತ ಶಕ್ತಿಶಾಲಿಗಳು ಇರೋ ಕ್ಲಾಸ್ಗೆ ಹೋಗೋಕ್ಕೂ ಆಗದೆ, ಮನೆಯಲ್ಲಿ ಇರೋಕ್ಕೂ ಆಗದೆ ಒದ್ದಾಡ್ತಿದ್ದ. ಹೀಗೆ ಒಮ್ಮೆ vali ಸೀನಿಯರ್ಸ್ ಪ್ರಾಕ್ಟೀಸ್ ಮಾಡುವ ವಿಶೇಷ ತರಬೇತಿ ಜಾಗಕ್ಕೆ ಯಾರೂ ಇಲ್ಲ ಅಂತ ಟೈಮ್ ಪಾಸ್ ಮಾಡೋಕೆ ಅಂತ ಬಂದ. ಆದ್ರೆ ಅಲ್ಲಿನ ಅತ್ಯಾಧುನಿಕ ಉಪಕರಣಗಳು, ಬಾಕ್ಸಿಂಗ್ ರಿಂಗ್, ಶಸ್ತ್ರಾಸ್ತ್ರಗಳನ್ನ ನೋಡಿ ಅವನು ದಂಗಾಗಿ ನಿಂತ್ಬಿಟ್ಟ. ಯಾರು ಇದು ಪರ್ಮಿಷನ್ ಇಲ್ಲದೆ ಒಳಗ್ ಬಂದಿರೋದು ಅಂತ ನೋಡೋಕೆ ಒಳಗ್ ಬಂದ ಸೀನಿಯರ್ಸ್ ಕುರಿ ತಾನಾಗೆ ಬಲಿ ತಗೊಳಕ್ಕೆ ಬಂದಿದೆ ಅನ್ನೋ ತರ ವಾಲಿಯನ್ನ ಸುತ್ತು ಬರೆದ್ಬಿಟ್ರು. ಏಯ್ ಕಾಡ್ ಮನುಷ್ಯ, ನಿನಗಿಲ್ಲಿ ಎಂಟ್ರಿ ಇಲ್ಲ ಅಂತ ಗೊತ್ತಿಲ್ವೇನಾ ಅಂತ ಒಬ್ಬ ಗದ್ರಿದ. ಲೇ, ಇವ್ರ ಮುಖ ನೋಡೋ, ಇಂಥವನಿಗೆಲ್ಲ ಅದು ಹೇಗೆ ಅಡ್ಮಿಷನ್ ಕೊಡ್ತಾರೋ ಏನೋ, ರೆಕಮೆಂಡೇಶನ್ ಗಿರಾಕಿ ಇರ್ಬೇಕು ಅಂತ ಇನ್ನೊಬ್ಬ ವಾಲಿಯನ್ನ ಕಿಚ್ಚಾಯಿಸೋ ತರ ನೋಡ್ದ. ಆಗ ಅವರ ಗುಂಪಿನ ಲೀಡರ್ ಸುಮಾರು 20 ವರ್ಷದ ದಷ್ಟಪುಷ್ಟವಾಗಿ ಕಾಣುತ್ತಿದ್ದ ಭದ್ರ ಮುಂದೆ ಬಂದ. ಅವನು ಅಕಾಡೆಮಿಯ ಅತ್ಯುತ್ತಮ ಫೈಟರ್ಗಳಲ್ಲಿ ಒಬ್ಬ. ಏನೋ ನಮ್ಮನ್ನ ನೋಡಿ ನೀನು ಸ್ಟ್ರಾಂಗ್ ಆಗ್ಬೇಕು ಅಂತ ಬಂದಿದ್ಯಾ? <laughs> ಮೊದಲು ನಿನ್ನ ದೇಹ ನೋಡ್ಕೊಳ್ಳೋ, ಉಫ್ ಅಂತ ಊದಿದ್ರೆ ಕೆಳಗ್ ಬಿದ್ದೋಗ್ತೀಯ ಅಂತ ಹೇಳಿ ವಾಲಿಯ ಭುಜಕ್ಕೆ ರಪ್ ಅಂತ ಒಂದು ಏಟ್ ಕೊಟ್ಟ.
vali ಬ್ಯಾಲೆನ್ಸ್ ಕಳೆದುಕೊಂಡು ಕೆಳಗೆ ಬಿದ್ದು ಬಿಟ್ಟ. ಮೊದಲೇ ರೋಸಿ ಹೋಗಿದ್ದ ವಾಲಿಯ ಪಿತ್ತ ನೆತ್ತಿಗೇರ್ತು. ಆದ್ರೆ ಇಷ್ಟು ಜನರನ್ನ ಹೇಗೆ ಎದುರಿಸೋದು, ಜೊತೆಗೆ ಈ ಜಗಳ ಅಕಾಡೆಮಿ ಅವರಿಗೆ ಗೊತ್ತಾದ್ರೆ ಮನೆ ಖಾಲಿ ಮಾಡಿಸಿ ಊರಿಗೆ ಕಳ್ಸ್ಬಿಡ್ತಾರೆ ಅನ್ನೋ ಭಯ ಕೂಡ ಇತ್ತು. ಸೊ ಅವನು ತನ್ನನ್ನ ಸಮಾಧಾನ ಮಾಡಿಕೊಂಡು ಅಲ್ಲಿಂದ ಹೊರಡೋಕೆ ಸಿದ್ಧನಾದ. ತಾನು ಸತ್ರು ಸರಿ, ಈ ಹೊಲಸು ಜನರಿಗೆ ಉತ್ತರ ಹೇಳ್ಬೇಕಂತ ಚಟೀರಂತ ಸೀನಿಯರ್ ಕೆನೆಗೆ ಹೊಡೆದ್ಬಿಟ್ಟ. ಆ ಸೌಂಡ್ ಇಡೀ ಸ್ಟೇಡಿಯಂ ಪೂರ್ತಿ ಪ್ರತಿಧ್ವನಿಸ್ತು. ತಪ್ಪು ಮಾಡ್ದೆ ಕಣೋ, ಇನ್ನು ನಿನ್ನ ಹೆಣ ಕೂಡ ಇಲ್ಲಿಂದ ಆಚೆ ಹೋಗಲ್ಲ ಅಂತ ಭದ್ರ ಘರ್ಜಿಸ್ತವನೆ ಇನ್ನೇನು ಅವನ ಮೇಲೆ ಎರಗಬೇಕು ಅನ್ನೋಷ್ಟರಲ್ಲಿ ಅಲ್ಲೊಂದು ವಿಚಿತ್ರ ಘಟನೆ ನಡೀತು. vali ದೇಹದೊಳಗೆ ಅಡಗಿದ್ದ ಒಂದು ಅಗೋಚರ ಶಕ್ತಿ ಇದ್ದಕ್ಕಿದ್ದ ಹಾಗೆ ಜಾಗೃತವಾದಂತೆ ಅವನ ಸುತ್ತಲೂ ಒಂದು ತಿಳಿ ನೀಲಿ ಬಣ್ಣದ ಬೆಳಕಿನ ಪರದೆ ಕಾಣಿಸ್ಕೊಳ್ತು. ಅವನ ಕಣ್ಣುಗಳು ಕಡು ನೀಲಿ ಬಣ್ಣಕ್ಕೆ ತಿರುಗಿದ್ವು. ಅದರಿಂದ ಪ್ರಖರವಾದ ಬೆಳಕು ಹೊಮ್ಮುತ್ತಿತ್ತು. ಅವನ ತೆಳ್ಳಗಿನ ದೇಹವು ಕ್ಷಣಾರ್ಧದಲ್ಲಿ ದಷ್ಟಪುಷ್ಟವಾಗಿ ಅವನ ನಿಲುವಿನ ಭಂಗಿಯೇ ಬದಲಾಗೋಯ್ತು. ಇಷ್ಟೊತ್ತು ಹೆದರಿಕೆ, ಭಯ ತುಂಬಿದ್ದ ಅವನ ಮುಖದಲ್ಲಿ ಈಗ ಅನ್ಬೀಟಬಲ್ ರೀತಿಯಲ್ಲಿ ಕಾನ್ಫಿಡೆನ್ಸ್ ರುದ್ರ ತಾಂಡವವಾಡ್ತಿತ್ತು. ಅವನು ಈಗ ಸಂಪೂರ್ಣವಾಗಿ ಟ್ರಾನ್ಸ್ಫಾರ್ಮ್ ಆಗ್ಬಿಟ್ಟಿದ್ದ. ವಾಲಿಯನ್ನ ಚೀಪ್ ಆಗಿ ನೋಡ್ತಿದ್ದ ಗ್ಯಾಂಗ್ ಈಗ ಅವನನ್ನು ನೋಡಿ ಸ್ಟನ್ ಆಗ್ಬಿಟ್ರು. ಇಷ್ಟೊತ್ತು ವಾಲಿಯನ್ನ ಸಂಹಾರ ಮಾಡ್ಬಿಡ್ತೀನಂತ ಎಗ್ರಾಡ್ತಿದ್ದ ಭದ್ರನ ಮುಖದಲ್ಲಿ ಭಯ ಕಾಣಿಸ್ಕೊಳ್ಳೋಕೆ ಶುರುವಾಯ್ತು. ಅವನ ಕೈ ಕಾಲುಗಳು ನಡುಗಲು ಆರಂಭಿಸ್ತು. ಅವನಿಗೆ ತನ್ನ ಮುಂದಿರುವುದು ವಾಲಿಯಲ್ಲ, ಬೇರೆ ಯಾವುದೋ ಪೈಶಾಚಿಕ ಶಕ್ತಿ ಎನಿಸ್ತು. ಮರುಕ್ಷಣದಲ್ಲಿ vali ಮಾಡಿದ ಭೀಕರ ಕೃತ್ಯವನ್ನು ನೋಡಿ ಅವರೆಲ್ಲರ ಪ್ಯಾಂಟ್ ಒದ್ದೆಯಾಗೋಯ್ತು. ಹಾಗಾದ್ರೆ ಎಲ್ಲರ ಚಡ್ಡಿ ಒದ್ದೆಯಾಗೋ ರೀತಿ vali ಏನ್ ಮಾಡ್ಬಿಟ್ಟ? ಇಡೀ ಅಕಾಡೆಮಿಯಲ್ಲಿ ಶಕ್ತಿಶಾಲಿಯಾಗಿದ್ದ ಭದ್ರನೆ ಬೆದ್ರೋ ರೀತಿ ಕಾಡಿನ ಹುಡುಗ vali ಅದ್ಹೇಗೆ ಬದಲಾದ? ಅವತ್ತು ಡಕಾಯ್ತನ ಸಂಹಾರ ಮಾಡಿದ್ದ ಮಿಂಚಿನ ಬೆಳಕು ಮತ್ತು ಇವತ್ತು ಆದ ವಾಲಿಯ ಟ್ರಾನ್ಸ್ಫಾರ್ಮೇಶನ್ಗೂ ಏನಾದ್ರೂ ಕನೆಕ್ಷನ್ ಇದೆಯಾ? ಅವನಲ್ಲಿರೋ ಸೂಪರ್ ಪವರ್ನ ರಹಸ್ಯವಾದ್ರೂ ಏನು? ನಿಮ್ಮ ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಹೇಳೋಕೆ ನಾವು ಕಾಯ್ತಿದೀವಿ. ಸೊ ಈಗ್ಲೇ vali ಆಡಿಯೋ ಸೀರೀಸ್ ನ ಫಸ್ಟ್ ಎಪಿಸೋಡ್ ಅರೆಬೆತ್ತಲೆ ಹುಡುಗಿ ಎಪಿಸೋಡ್ ನ ಈಗ್ಲೇ ಕೇಳಿ.